ಎ ಟು ಝಡ್ ಇಲ್ಲಿ ಆಗುವ ರಿಚುವಲ್ಸ್, ಇಲ್ಲಿ ಆಗುವ ಆಳುಕಾಳು, ಅವರಿಗೆ ಬೇಕಾದ ವಸತಿ ವ್ಯವಸ್ಥೆ ಮತ್ತು ಬೇಕಾದಷ್ಟು ಭೂಮಿ ದೇವರಿಗೆ ದಾನಶಾಸನವಾಗಿ ಮಾಡಿದ್ದು ಇಪ್ಪತ್ತೆರಡು ಮಾರ್ಚ್ ಏಯ್ಟೀನ್ ಏಯ್ಟಿ ಸಿಕ್ಸ್. ಅದೇ ಥರ ಈ ಬ್ರಹ್ಮರಥ ಇದೆಲ್ಲ ಅವರ ಆಳ್ವಿಕೆಯಲ್ಲಿ ಆ ಸಾವಿರದ ಎಂಟುನೂರ ಎಂಬತ್ತರಲ್ಲಿ ಆಯಿತು. ಆಮೇಲೆ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಮತ್ತೆ ಹನ್ನೆರಡು ವರ್ಷ ಕಳೆಯಿತು. ಆ ಸಮಯಕ್ಕೆ ಅವರು ಕೊಟ್ಟ ದಾನಶಾಸನದ ಪ್ರಕಾರ ಅಲ್ಲಿ ಅದು ನಡೆಯುತ್ತಿಲ್ಲ. ಯಾಕಂದರೆ.
ರಥದ ವಿಷಯದಲ್ಲಿ, ಮಾರ್ಗದ ವಿಷಯದಲ್ಲಿ, ವಾಹನದ ವಿಷಯದಲ್ಲಿ ಯಾರು ಅದರ ದೂರದೃಷ್ಟಿಯನ್ನು ಇಟ್ಟುಕೊಳ್ಳಬೇಕು, ಅದರ ದೂರದೃಷ್ಟಿ ಕಮ್ಮಿ ಆಗಿದೆ, ಧೈರ್ಯ ಅದು. ಅದು ಶಾಸ್ತ್ರದ ಪ್ರಮಾಣವನ್ನು ಮೀರಿ ಇನ್ನೊಬ್ಬರಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅಸಿತ ಸಿತ ಸಮಾಗಮೇ ಅಲ್ಪಚಕ್ಷು, ಅಲ್ಪಚಕ್ಷು ಅಂತ ಬರ್ದ ಹಾಗಲ್ಲ. ಯುವತಿ ಸಮಾಶ್ರಯ ಸಂಪ್ರವೃದ್ಧ ವಿತ್ತ. ಈ ರಥ ಯಾವ ಪರಂಪರೆಯಿಂದ ಕೊಡಲ್ಪಟ್ಟದ್ದು?
ಕಾಲಪುರುಷ ಕಾಲದಲ್ಲಿ
ಅದು ಒಂದು ಹೆಂಗಸಿನ ಪ್ರಾರ್ಥನೆಯ ಕ್ರಮದಿಂದ ಕೊಟ್ಟದ್ದು
ಈಗ ಅವರು ಹೆಂಗೆ ಹೇಗೆ
ಅಲ್ಲಲ್ಲ, ಸ್ಪಷ್ಟ ಇರಬೇಕದು. ಸಾಕ್ಷಾತ್ ಒಂದು ಪರಮ ಪವಿತ್ರೆಯಾದ ಭಗವತಿ ಉಪಾಸಕಳಾದ ಒಂದು ಹೆಂಗಸಿನ ಪ್ರಾರ್ಥನೆ ಇದರ ಹಿಂದೆ ಉಂಟು. ಹಾ ಆಗಿದೆ, ಯಾವುದು ಸಮರ್ಪಕವಾಗಿ ಮುಂದೆ ಹೋಗಲಿಲ್ಲ. ಪ್ರಶ್ನೆ ಮಾತ್ರ ಅಲ್ಲ, ಈ ರಥ ಹೇಳುವ ವಿಷಯಕ್ಕೆ ನಾಲ್ಕನೇ ಭಾವಾಧಿಪತಿ ಬಾಧೆಯಲ್ಲಿರುವ ಕಾರಣ, ಈ ಈಗ ರಥದ ವಿಷಯ ಉಲ್ಲೇಖ ಮಾಡಿದ ಕಾರಣ ಈ ರಥದ ಒಂದು ದಾರ್ಢ್ಯತೆಗಳನ್ನೆಲ್ಲ ಮೊದಲು ಪರಿಶೀಲನೆ ಮಾಡಲಿಲ್ಲ. ಪರಿಶೀಲನೆ ಸಾಕಷ್ಟು ಆಗ್ಲಿಲ್ಲಲ್ಲ.
ಅದು ಆಗಿರಲಿಕ್ಕೆ ಚಾನ್ಸ್ ಉಂಟು. ಯಾಕೆಂತ ಹೇಳಿದ್ರೆ
ಹೆಸರಿನಲ್ಲಿ ಏನಾದ್ರೆ ಭಗವತ್ ಸಾಕ್ಷಾತ್ ಭಗವತಿ ಹೆಸರಿನಲ್ಲೇ ಜಾಗ ಇತ್ತ. ಸ್ವಲ್ಪ ಸ್ವಲ್ಪ ಚರ್ಚೆ ಮಾಡಬೇಕಾದ ಇಂಥದ್ದನ್ನು,
ಅಲ್ಲ, ಈಗ ಅವರು ಹೇಳಿದಾಗೆ ನಮ್ಮ ಕುಟುಂಬದ ಹಿರಿಯರ ಮನೆಯಲ್ಲಿ ಮುಂಚೆ ರೆಕಾರ್ಡಲ್ಲಿ ಇರುವಂತದ್ದು ಅವರು ಹೇಳುವುದು ಸತ್ಯ.
ಚರ್ಚೆ ಮಾಡಬೇಕಾದ ಇಂಥದ್ದನ್ನು. ಹಾ
ಎಲ್ಲ ಕಾಳಪುರುಷರು ನಮ್ಮ ಹತ್ತಿರ
ಆ ವಿಷಯ ಆಯ್ತಲ್ಲ, ಆ ವಿಷಯ ಆಯ್ತಲ್ಲ.
ಅವರ ಸ್ಥಾನದಲ್ಲೇ ಅಲ್ಲಿ ಈಗ ಬರುದು ಮನೆ ಬರುವಂಥದ್ದು ಅವರ ಜಾಗ. ಈಗ ಬೇರೆ ಬೇರೆ ಆಗ್ತದೆ.
ಹಾ
ಅದೇ ಕಾನೂನು ಪ್ರಕಾರ ಆಗಿರ್ತದೆ.
ಅವಳ ಮನೋಗತೆ ಎಲ್ಲವೂ ಅರ್ಥ ಆಗ್ತದೆ ಅಂತ ಖಂಡಿತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅರ್ಥ ಆದಲ್ಲಿ ಸ್ವಲ್ಪ ನಿಮಗೆ ಹೇಳುವುದು ಅರ್ಥ ಆಯ್ತಲ್ಲ. ಹಾಗೆ ಆ ಒಂದು ತಾಳ್ಮೆ ನಿಮ್ಮಲ್ಲಿರಲಿ, ಆ ಒಂದು ಅವಕಾಶ ನಮ್ಮಲ್ಲಿರಲಿ. ಸರಿ, ಅಲ್ಲಿ ದೈವಜ್ಞ ಚಿಂತನೆಗಳಾಗಿ ಮತ್ತೆ ದೈವಜ್ಞರ ಬಂದು ಕರಿಬೇಕು ಅಂತೇಳಿ ಆಗುವಾಗ ನೀವು ಯಾರೆಲ್ಲ ದೂತ ದೂತರಾಗಿ, ಈಗ ದೂತ ತಾಂಬೂಲ ಕೊಡಬೇಕಿದ್ರೆ ದೂತಪತಿಯಾದ ಶುಕ್ರನಿಗೆ ಹೌದಾ? ಒಂದು ಐದು ಆರು ಏಳು ಏಳು ಅಂಶಕದವರೇ ಉಂಟು. ಮತ್ತೆ ಚಿಂತನೆ ಮಾಡುವುದು ಹೇಳುವಂಥದ್ದು ಪ್ರಸವ ವೇದನೆ. ಮಾವಿನಕಾಯಿಯನ್ನು ಗುದ್ದಿದ್ರೆ ಹೇಗೆ ಹಣ್ಣಾಗ್ತದೆ ಅಂತ ನಿಮಗೆಲ್ಲರಿಗೂ ಗೊತ್ತಿರಬಹುದು. ಅಥವಾ ಮಾವಿನಕಾಯಿ ಮಾವಿನ ಒಳ್ಳೆ ಬೆಳೆದಂತಹ ಮಾವಿನಕಾಯಿ ಒಳ್ಳೆಯ ರೀತಿ ಹಣ್ಣಾಗಬೇಕಿದ್ರೆ ಹಣ್ಣಾಗುವಷ್ಟು ಸಮಯ ಕೊಡಬೇಕು ಅದಕ್ಕೆ. ಇಜ್ಜಂಡ ಅದು ಗುದ್ದಿದ್ರೆ ಪದ ಪದ ಆಗ್ಬೋದು, ಮತ್ತೆ ಓಪನ್ ಮಾಡುವಾಗ ಅದು ಕೊಳುತುಕೊಂಡಿದ್ದೀವಿ. ಪ್ರಶ್ನೆಯನ್ನು ಕೂಡ ಅಷ್ಟೇ ತಾಳ್ಮೆಯಲ್ಲಿ ನೀವು ಕೇಳಬೇಕು ಅಂತ ಹಾಗೆ ನಮ್ಮ ನಮ್ಮ ಅಭಿಪ್ರಾಯ. ಯಾಕೆ ಅಂತ ಹೇಳಿದ್ರೆ, ಪ್ರಶ್ನೆಯನ್ನ ಗಡಿಬಿಡಿ ಮಾಡಿದ್ರೆ, ಪ್ರಶ್ನೆ ಭಗವತಿ ಇಚ್ಛೆಯ ಪ್ರಕಾರ ಆಗಬೇಕಿದ್ರೆ ಅದು ಭಗವತಿಯ ಮಹಾಸಂಕಲ್ಪ. ಅವಳ ಆ ಸಂಕಲ್ಪದ ಬೀಜ ಮೊತ್ತ ಮೊದಲು ದೇವರಿಗೆ ಒಂದೊಂದು ಕಡೆಗಳಲ್ಲಿ ಒಂದು ಇತಿಹಾಸಗಳಿರ್ತದೆ. ದೇವರಿಗೆ ನೈವೇದ್ಯಕ್ಕೆ ಕಾರಣವಾದ ಜಾಗ, ಕಾರಣವಾದ ವ್ಯಕ್ತಿ, ಕಾರಣವಾದ ಭಕ್ಷ್ಯ, ಕೆಲವೊಂದು ಮೊತ್ತ ಮೊದಲು ಸಾನ್ನಿಧ್ಯ ಪುಷ್ಟೀಕರಣಕ್ಕೆ ಕಾರಣವಾದ ಆ ಬೀದಿ
ಕದಿರು ಬಂದದ್ದು ಇಲ್ಲಿಯ ಗದ್ದೆಯಲ್ಲಿ ಕದಿರನ್ನು ತರ್ತೇವೆ ನವಾನ್ನಕ್ಕೆ.
ಹಾ ನವಾನ್ನಕ್ಕೆ ಅದು ಸರಿ. ಅದು ಅದರ ಒಂದು ಎವಿಡೆನ್ಸ್.
ಇಲ್ಲಿಯ ಗದ್ದೆ,
ಅದು ಅದು ಏನೋ ಒಂದು ಅಚಾನಕ್ ಅಲ್ಲಿಗೆ ಸೆಟ್ ಆದದ್ದು ಹಾಗೆ. ಅದೇ ಈ ದೇವರು ಒಂದಲ್ಲ ಒಂದು ನಿಮಿತ್ತಗಳ ಮೂಲಕ ತೋರಿಸಿಕೊಡುವುದು ಹಾಗೆ.
ಇಲ್ಲಿ ಪಕ್ಕದ ಗದ್ದೆ.
ಹಾಗಿರುವಾಗ ಈ ಈಗ ಈಗ ಈ ಪ್ರಶ್ನೆ ಬೇಕು ಅಂತ ಹೇಳುವುದಕ್ಕೆ, ಉಲ್ಲೇಖ ಆಗುವುದಕ್ಕೆ ಒಂದು ಕಾರಣ ಬೇಕಲ್ಲ ಅದಕ್ಕೆ.
ನಮ್ಮ ಹೇಳಲಿಲ್ಲ, ಇಡೀ ಮೀಟಿಂಗ್ ಆಗಿದೆ, ಡಿಸೈಡ್ ಮಾಡಿ
ಯಾವ್ದಾಗಿದೆ ಆ ಮೀಟಿಂಗಿನ ಪೂರ್ವಭಾವಿ
ಪೂರ್ವಭಾವಿ ಮಾತಾಡೋದಾದ್ರೆ ಈಗ ನಾವೆಲ್ಲ ಒಬ್ಬನೊಬ್ಬ ಬೇರೆ ಯಾರ ಹತ್ರ ಬೇಕಾದ್ರೆ ಮಾತಾಡ್ಬೋದು.
ಯಾರ್ಯಾರು ಎಲ್ಲಿ ಎಂತ ಮಾತಾಡಿದ್ದೇವೆ ಅಂತಲೇ ಗೊತ್ತಿಲ್ಲ.
ಮನೆಯಲ್ಲಿ ಅವರ ಹತ್ರ ಎಲ್ಲರೂ ಮಾತಾಡ್ಬೋದು.
ಬೇಸಾಗಿ ಇನ್ಫಾರ್ಮೇಷನ್ ಬೇಕಾಗಿತ್ತು, ಬಹುಶಃ ಯಾರು ಹೇಳಲಿಲ್ಲ, ನಾನೇ ಅದನ್ನು ಹೇಳ್ತಾ ಇದ್ದೇನೆ. ಇದಕ್ಕೆ ವ್ಯತ್ಯಾಸ ಇದ್ದರೆ ಯಾರಾದರೂ ಹೇಳ್ಬೋದು. ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರಲ್ಲಿ ಅವರು ತೀರಿ ಹೋದರು. ಅವರು ತೀರಿ ಹೋದ ಕೂಡಲೇ ಅವರ ಅಕ್ಕನ ಮಗ ಕಪ್ಪಗುತ್ತು ದಾಸ್ ಶೆಟ್ರು ಅಂತೇಳಿ ಸಾವಿರದ ಒಂಬೈನೂರ ನಲವತ್ತರವರೆಗೆ ಅವರು ಇಂಡಿವಿಜುವಲ್ ಆಗಿ ಮೊಕ್ತೇಸರರಾಗಿ ಈ ದೇವಸ್ಥಾನದ ಆಳ್ವಿಕೆ ಮಾಡ್ತಾಯಿದ್ರು ಸಾವಿರದ ಒಂಬೈನೂರ ನಲವತ್ತರವರೆಗೆ. ಅಂದರೆ ಈ ಎರಡು ಜನ ನಲವತ್ತು ನಲವತ್ತು ವರ್ಷ ಎಂಬತ್ತು ವರ್ಷ, ಇದು ಇನ್ಫಾರ್ಮೇಷನ್ ಎಲ್ರಿಗೂ, ಈ ವರ್ತಕ ವರ್ಗಕ್ಕೂ ಅವರಿಗೆ ಗೊತ್ತಿರಲಿಲ್ಲ, ಅವರಿಗೆ ನಾನು ಹೇಳುವುದು. ಎಂಬತ್ತು ವರ್ಷ ಎರಡು ಜನ ಇಂಡಿವಿಜುವಲಿ ಮೊಕ್ತೇಸರರಾಗಿ ಈ ದೇವಸ್ಥಾನದ ಆಳ್ವಿಕೆ ಮಾಡ್ತಾಯಿದ್ರು. ಸಾವಿರದ ಎಂಟುನೂರ ಆ ಸಮಯದಲ್ಲಿ ಈ ದೇವಸ್ಥಾನದ ಸರ್ವತೋಮುಖ ಅಭಿವೃದ್ಧಿ ಆಗಿದೆ. ಈ ದೇವಸ್ಥಾನದಲ್ಲಿ ಏನೆಲ್ಲ ಈಗ ಮೊನ್ನೆ ಹಿಂದಿನ ಎರಡು ಬ್ರಹ್ಮಕಲಶದ ಹಿಂದೆ ಏನಿತ್ತೋ ಅದು ಏನೇ ಇದ್ದರೂ.